ಎಕ್ಸ್ಪೆಷಲಿ ಧರ್ಮಸ್ಥಳ ಸಂಘ ಅಂತ ಯಾರೂ ಹೇಳ್ತಾ ಇಲ್ಲ, ಧರ್ಮಸ್ಥಳ ಸಂಘ ಅಂತ ಹೇಳ್ತಾ ಇಲ್ಲ, ಬರೀ only micro finance micro finance ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೇಳ್ತಾ ಇಲ್ಲ. ಹೌದು,
ಇದು ದೊಡ್ಡ ಆಘಾತ. ಇದು ಮೈಕ್ರೋ ಫೈನಾನ್ಸ್ ಒಳಗಡೆ ಧರ್ಮಸ್ಥಳ ಸಂಘನೇ ಜಾಸ್ತಿ ನಮ್ಮ ನಾವು ನೋಡಿರೋ ಪ್ರಕಾರ ಜಾಸ್ತಿನೇ ತುಂಬ ಕಿರುಕುಳ ಕೊಡ್ತಾ ಇರೋದು. ಅದರಿಂದನೇ ತುಂಬ ಜನ ನಮ್ಮ chamarajanagara ದಿಂದ ತುಂಬ ಯಥೇಚ್ಛವಾಗಿ ಬೇರೆ ಕಡೆಗೆ ಹೊರಟೋಗಿದ್ದಾರೆ. ಅದು ಹೇಳ್ದೆ ಕೇಳದೆ ಹೊರಟೋಗಿದ್ದಾರೆ.
ಧರ್ಮಸ್ಥಳ ಸಂಘದಿಂದಲೂ ಕೂಡ ಮನೆ ಬಿಟ್ಟು ಹೋಗಿದ್ದಾರೆ.
ತುಂಬ ಜನ ಹೋಗಿದ್ದಾರೆ ಸರ್. ನಮ್ಮ ಸಮೀಪದ ಸಂತೆಮರಳಿ ಪಕ್ಕ, ಹೆಗ್ಗವಾಡಿಪುರ, ದೇಸವಳ್ಳಿ, ಯಳಂದೂರು ಪಕ್ಕ, ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಯಳಂದೂರು ಪಕ್ಕ ಹೋಗಿದ್ದಾರೆ. ಯರಿಯೂರು ಅಂತ ಇದೆ. ಸುಮಾರು chamarajanagara ಜಿಲ್ಲೆ ಜಿಲ್ಲೆಯಾದ್ಯಂತ ಎರಡು ಸಾವಿರ ಕುಟುಂಬಗಳು ಹೋಗಿವೆ.
ಇದೇ ಊರವರು, chamarajanagara ಉದಯ ಊರವರು, ಪೇಟೆಯವರಲ್ಲ, ರಾ ರಾಮಸಮುದ್ರ ಅಂತ ಅಲ್ಲೇ ಅವ್ರ ವಿಷಯ ತಿಳಿದು ನೋಡಿ ಇವತ್ತು ನಾವು ಕರ್ಕೊಂಡು ಬಂದೀವಿ.
ರಾಮಸಮುದ್ರ.
ಇವತ್ತು ನಮಗೆ ಅವ್ರ ಚೇಂಬರ್ಗೆ ಹೋದಾಗ ನಮ್ಗೆ ಗೊತ್ತಾಯಿತು, ಧರ್ಮಸ್ಥಳ ಸಂಘದ್ದು ಕೂಡ ಅವರು ಫೈನಾನ್ಸ್ ಕೊಡ್ತಾ ಇದ್ದಾರೆ. ಈ ಮಾಹಿತಿನ ಎ ಡಿ ಸಿ ಮೇಡಮ್ ಅವರು ಇವತ್ತು ನಮ್ಗೆ ಕೇಳ್ತಿದ್ದಾರೆ. ಈ ಈ ವಿಚಾರ ಪಾಪ ಖುದ್ದಾಗಿ ಅವ್ರಿಗೆ ಗೊತ್ತಿಲ್ಲ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ನಾವಿವತ್ತು chamarajanagara chamarajanagara ಕ್ಕೆ ಬಂದಿದ್ದೀವಿ. ಬಂದಿರೋ ಉದ್ದೇಶ ಕರ್ನಾಟಕ ರಾಜ್ಯದ ಈ chamarajanagara ದಿಂದ S K D R D P ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ಸಂಸ್ಥೆಯಿಂದ ಸಾಲ ಪಡೆದು ಇಲ್ಲಿಂದ ಓಡಿ ಹೋಗಿರೋರು ಸಂಖ್ಯೆ ಹೆಚ್ಚಾಗಿದೆ. ಆದರೆ ಇವತ್ತು ನಾವಿಲ್ಲಿ ಬಂದು ಇವಾಗ ಡಿ ಸಿ ಅವರಿಗೂ ಎಸ್ ಪಿ ಅವರಿಗೂ ಇದರ ಮಾಹಿತಿಯನ್ನು ತಿಳಿಸಿದ್ವಿ. ಆದರೂ ಇಲ್ಲಿ ಈ ಒಂದು ಊರಿನವರು, ಈ ಒಂದು ಡಿಸ್ಟಿಕ್ನವರು ಯಾರೇ ಒಬ್ಬರು ನೇರವಾಗಿ S K D R D P ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನನಗೆ ಅನ್ಯಾಯ ಆಗಿದೆ, ನಾವು ಊರು ಬಿಟ್ಟು ಹೋಗಿದ್ದೀವಿ ಎಂಬ ಒಂದು ಮಾತನ್ನು ಹೇಳ್ತಾ ಇಲ್ಲ. ಕೇಳಿದರೆ ಭಯ. ಇವತ್ತೇನಾದರೂ ಮೀಡಿಯಲ್ಲಿ ಬರ್ತಾ ಇರ್ಬೋದು, ಇಲ್ಲ ಇವತ್ತೊಂದು ಏನಕ್ಕೆ ಪೊಲೀಸರು ಎಲ್ಲಾರ ಅಧಿಕಾರಿ ಬಂದು ನಮಗೆ ಸಹಕಾರ ಕೊಡ್ಬೋದು, ಆದರೆ ನಾಳೆ ನಾವು ಏನು ಮಾಡೋಣ, ಕಟ್ಟಬೇಕಂತ ಹೇಳ್ತಾ ಇದ್ದಾರೆ, ಕಟ್ಟಲೇಬೇಕು, ಕಾಲಾವಕಾಶ ಕೊಡ್ತೀವಿ, ಒಂದು ಸ್ವಲ್ಪ ಸ್ವಲ್ಪ ಆದರೂ ಕಟ್ಟುವ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಹೇಳ್ತಾ ಇರೋದು, ನಾವು ಬಂದಿರೋ ವಿಷಯ ಹೇಳ್ತಾ ಇರೋದು ನೋಡಿ, ಇವರೆಲ್ಲ ಕಟ್ಟಿರೋದು ಬಡ್ಡಿ ರೂಪದಲ್ಲಿ ಅತ್ಯಂತ ಹೆಚ್ಚು ದುಡ್ಡು ಇವರಿಗೆ S K D R ಪಿಗೆ ಸಂದಾಯ ಮಾಡಿ ಆಯಿತು. ಅದಕ್ಕೋಸ್ಕರ S K D R D P ಅಂದರೆ ಆರ್ ಬಿ ಐ ನಿಯಮ ಉಲ್ಲಂಘನೆ ಮಾಡಿ ಕೇಂದ್ರ ಸರ್ಕಾರ ಎನ್ ಆರ್ ಎಮ್ ಎಲ್ ಯೋಜನೆಯನ್ನು ಗಾಳಿಗೆ ತೂರಿ ಇದನ್ನೆಲ್ಲ ಅವರು ಸ್ವಯ ಇಚ್ಛೆಯಿಂದ ಸ್ವಯ ಆ ಒಂದು ಬೆಳವಣಿಗೆಗೋಸ್ಕರ ಉಪಯೋಗಿಸ್ತಾ ಜನರನ್ನು ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾರೆ. ಈ ಒಂದು ಕಾರಣದಿಂದ ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ. ಇವತ್ತು ನಾವು ಡಿ ಸಿ ಅವರಿಗೂ ಎಸ್ ಪಿ ಅವರಿಗೂ ಇದರ ಮಾಹಿತಿಯನ್ನು ಕೊಡುವಾಗ ಪಾಪ ಅವರಿಗೆ ಅರ್ಥ ಆಗ್ತಾ ಇರೋದು, ಇಷ್ಟೊಂದು ಆಳಕ್ಕಿದೆಯಾ ಇದು, ಇಷ್ಟೊಂದು ದುಡ್ಡನ್ನು ಇವರು ಬಡ್ಡಿಗೆ ಕೊಟ್ಟಿದ್ದಾರಾ, ಇವರು ಗ್ರಾಮ ಅಭಿವೃದ್ಧಿ ಅಂತ ಹೆಸರು ಹಾಕಿದ್ದಾರೆ, ಆದರೆ ಗ್ರಾಮದಲ್ಲಿ ಆಗ್ತಾರೋ ಗ್ರಾಮಾಭಿವೃದ್ಧಿ ಅಲ್ಲ, ಬಡ್ಡಿ ದಂಧೆ ಆಗ್ತಾ ಇರೋದು. ಇದನ್ನು ಎಲ್ಲವನ್ನೂ ತಿಳಿಸಿಕೊಟ್ಟಿದ್ದೀವಿ. ಅದರ ತನಿಖೆಯನ್ನು ಎಸ್ ಪಿ ಅವರು ಮಾಡಿಸ್ತೀವಿ ಅಂತ ಹೇಳಿದ್ರು, ಅದೇ ಥರ ಡಿ ಸಿ ಅವರು ಮಾಡ್ತೀವಿ, ಅದು ಬೇಕಾದ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ರು. ಇದರ ಮಧ್ಯದಲ್ಲಿ ನಾವು ಒಂದು ವಾರ ಹಿಂದೆಯೇ ನಮಗೆ ಕರೆ ಬಂತು, ನಮ್ಮ chamarajanagara Mysore incharge ಆಗಿರೋ ರೀನಾ ಮೇಡಮು, ಇವರಿಗೆ ಕರೆ ಬಂದ ಹಿನ್ನೆಲೆ ನೋಡಿ ದೇವಮ್ಮ ಇವರು Mysore ಲ್ಲಿದ್ದಾರೆ. ಈ ಊರು ಬಿಟ್ಟು ಹೋಗಿರುವವರು, ಇದೇ ಊರವರು, chamarajanagara ಇದೇ ಊರವರು, ಪೇಟೆಯವರಲ್ಲ, ರಾ ರಾಮಸಮುದ್ರ ಅಂತ ಅಲ್ಲೇ ಅವರು ವಿಷಯ ತಿಳಿದು ನೋಡಿ ಇವತ್ತು ನಾವು ಕರ್ಕೊಂಡು ಬಂದೀವಿ.
ರಾಮಸಮುದ್ರ.
ಅದರೊಂದಿಗೆ ನಮ್ಮ ಈ ಊರವರು ಎಲ್ಲರೂ ಸೇರಿಕೊಂಡಿದ್ದಾರೆ. ನೀವು ಮಾಡುವ ಒಳ್ಳೆ ಕೆಲಸ ನಾವೇ ಮಾಡ್ತೀವಿ, ನೀವಿನ್ನು ಈ ಊರಿಗೆ ಬರುವ ಅವಶ್ಯಕತೆ ಇಲ್ಲ. ಯಾರಾದರೂ ಈ ಊರು ಬಿಟ್ಟು ಊರು ಹೊರಗೆ ಇದ್ದರೆ ನೋಡಿ ನಮ್ಮನ್ನು ಸಂಪರ್ಕ ಮಾಡಿ, ನಮ್ಮನ್ನು ಕರೆಯಿರಿ, ನಾವು ನಿಮಗೆ ಇದ್ದೀವಿ ಅಂತ ಈ ಊರವರು ಹೇಳ್ತಾ ಇದ್ದಾರೆ. ಇದೇ ನಮಗೆ ಬೇಕಾಗಿರೋದು, ನಾವು ಬರುವ ಅವಶ್ಯಕತೆ ಏನಿಲ್ಲ, ಈ ಊರವ್ರು ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇವಾಗ ನಾವು ಕೇಳ್ತಾ ದೇವಮ್ಮನಿಗೆ ಏನಾಗಿದೆ ಕೇಳಿ ನೋಡೋಣ, ಏನಕ್ಕೋಸ್ಕರ ಬಂದಿರೋದು, ಎಷ್ಟು ಟೈಮಿಂದ ಇಲ್ಲಿ ಬಿಟ್ಟು ಹೋಗಿರೋದು, ಆಮೇಲೆ ನೀವು ಯಾವ ಸಂಘ ಸಂಸ್ಥೆಯಿಂದ ಸಾಲ ತಗೊಂಡಿದ್ದೀರಿ,
ನಾವು ಧರ್ಮಸ್ಥಳ ಸಂಘದಿಂದ ಸಾಲ ತಗೊಂಡಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಧರ್ಮಸ್ಥಳ ಸಂಘದಲ್ಲಿದ್ದೀರಿ?
ನಾನು ಹನ್ನೆರಡು ವರ್ಷದಿಂದ ತಗೊಂಡಿದ್ದೀನಿ.
ಹಾಂ
ತಗೊಂಡು ಕಟ್ಟೋದು ತಗೊಳ್ಳೋದು ಇದೇ ಇದೇ ರೀತಿ ಮಾಡ್ಕೊಬಂದೆ.
ಹಾಂ
ಇವಾಗ ಇವಾಗಲೂ ಒಂದು ಲಕ್ಷ ತಗೊಂಡಿದ್ದೆ ನಾನು. ತಗೊಂಡು ಒಂದು ವರ್ಷ ಆಗಿತ್ತು.
ಹಾಂ
ಅದರಲ್ಲಿ ಒಂದು ನಲ್ವತ್ತು ಸಾವಿರ ಬಡ್ಡಿ ಅಸಲು ಎಲ್ಲ ಕಟ್ಕೊಬಂದಿದ್ದೀನಿ. ತಿರ್ಗಿ ಇನ್ನೂ ಕಟ್ಟಬೇಕು ಉಳ್ದ ಹಣನ. ಅಷ್ಟರಲ್ಲಿ ನಮ್ಮ ಹುಡುಗನಿಗೆ ಏನೋ ಒಂದು ಸ್ವಲ್ಪ ಹುಷಾರು ತಪ್ಪಿ ಅವನು ಕಟ್ಟೋಕ್ಕಾಗಲಿಲ್ಲ ಅವನಿಗೆ. ತಿರ್ಗಾ ಅದೇ ಟಾರ್ಚರಿಂದ ಆ ಕಡೆ ಈ ಕಡೆ ಬಂದು ಈ ಸಂಘದವರು ಸಾಲ ಕಟ್ಟಿ ಸಾಲ ಕಟ್ಟಿ ಅಂತ ತುಂಬ ಒತ್ತಾಯಿಸ ಮಾಡ್ತಾಯಿದ್ರು. ನಾನು ಒಂದು ಟೈಮಲ್ಲಿ ಇರಲಿಲ್ಲ, ಇಲ್ಲದೆ ನಗರದಲ್ಲಿ ಎಲ್ಲೋ ನಾನು ಬಂದಿದ್ದೆ. ಆವಾಗ ನಮ್ಮ ಯಜಮಾನ್ರಿಗೆ ಬಂದು ಮನೆ ಹತ್ರ ಸಾಲ ಕಟ್ಟಿ ಅಂತ ಟಾರ್ಚರ್ ಮಾಡಿದ್ರು. ಆವಾಗ ಅವ್ರಿಗೆ ಒಂಥರ ಬಿ ಪಿ ಜಾಸ್ತಿಯಾಗಿ ಟಾರ್ಚರಾಗಿ ಒಂದು ಹದಿನೈದು ದಿನದಲ್ಲಿ ಅವರು ಮಗ ಅದೇ ಟಾರ್ಚರಿಂದ ಮಗ ಊರು ಬಿಟ್ಟು ಹೋದ, ಮಕ್ಳು ಕರ್ಕೊಂಡು. ಇವನು ಹೋದ್ನಲ್ಲ ಇದೇ ಟಾರ್ಚರಿಂದ ಅಂತ ನಮ್ಮ ಮನೆಯವ್ರಿಗೆ ಸಾಲದಿಂದ ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಟ್ರು. ತೀರೋದ್ಮೇಲೆ ಸರಿ ಅಂದ್ಬಿಟ್ಟು ನಾನು ಒಂದು ತಿಂಗಳು ಮನೇಲಿದ್ದೆ. ನನಗೆ ಬಂದು ಸಾಲ ಕಟ್ಟಿ, ನಿಮಗೆ ಮೂರು ವಾರ ಒಂದು ತಿಂಗಳು ಟೈಮ್ ಕೊಡ್ತೀನಿ, ಆಮೇಲೆ ಕಟ್ಟೋಕೆ ನೀವು ಕಟ್ಟಲೇಬೇಕು ಕಡ್ಡಾಯವಾಗಿ, ಕಟ್ಟದೆ ಹೋದರೆ ಬ್ಯಾಂಕಿಂದ ನಮಗೆ ತುಂಬ ಟಾರ್ಚರ್ ಐತೆ, ನಿಮ್ಮ ದುಡ್ಡಲ್ಲಿ ನಾವು ಹಿಡಿತೀವಿ, ನೀವು ಹಣ ಕಟ್ಟಲೇಬೇಕು, ಇದು ಬ್ಯಾಂಕಿನ ಸಾಲ ಅಂತ ನಮ್ಗೆ ತುಂಬ ಕ ಒತ್ತಾಯಿಸ ಮಾಡಿದ್ರು. ಆದರೆ ನಾನು ಆಯಿತು ಇವಾಗ ಕಟ್ಟೋಕ್ಕಾಗಲ್ಲ, ಜನವರಿ ತಿಂಗಳಿಂದ ನೋಡ್ಕೊಳ್ಳೋಣ ಅಂತ ಹೇಳಿದೆ. ಹಂಗಾಗಲ್ಲಮ್ಮ, ನಮಗೆ ಬಡ್ಡಿ ಮೇಲೆ ಬಡ್ಡಿ ಬರುತ್ತೆ ನಿಮಗೆ ಅಂದರು. ಆಯಿತು ಬಿಡಿ ಸರ್ ಅಂತ, ಯಾಕಂದರೆ ಅವತ್ತಿನ ದಿನ ನಾನು ಕಳಿಬೇಕಾಗಿತ್ತು. ಆಯಿತು ಬಿಡಿ ಸರ್ ಅಂತ ಸುಮ್ಮನೆ ಆದೆ. ತಿರ್ಗಾ
ನೀವು P R K P R K ಅಂತ ಇನ್ಶೂರೆನ್ಸ್ ಮಾಡಿದಿರಲ್ಲ, ಒಂದು ವೇಳೆ ನೀವು ನಿಮ್ಮ ಗಂಡ ನಾಮಿನಿ, ಅದಕ್ಕೆ ಅವರು ತೀರ್ಕೊಂಡ್ರೆ ನಿಮ್ಮ ಸಾಲ ಮನ್ನಾ ಆಗ್ಬೇಕಲ್ಲ, ಕೇಳಿಲ್ವಾ ನೀವು?
ಹೌದು ಸರ್. ಹ್ಞೂ ಹ್ಞೂ ಅದೇ ನಮ್ಮ ಸಾಲ ಮ ಸ ಕೇಳಿದೆ ನಾನು, ನಮಗೆ ಸಾಲ ಮನ್ನಾ ಮಾಡಿಕೊಡಿ, ನನ್ನ ಕೈಲಿ ಕಟ್ಟೋಕ್ಕಾಗಲ್ಲ, ನಮ್ಮ ಮನೆಯವರು ತೀರೋದ್ರು, ಇನ್ಸೂರೆನ್ಸ್ ಕಟ್ಟಿದ್ದೀನಿ, ನಾವು ನಿಮ್ಮ ಮನೆಯವ್ರು ತೀರೋದ್ರಿಂದ ನಾವು ತಗೊಳಕ್ಕಾಗಲ್ಲ ಅಂತ ಹೇಳಿದ್ರು.
ಅಲ್ಲ, ಇನ್ಶೂರೆನ್ಸ್ ನೀವು ಕಟ್ಟಿದ್ದೀರಲ್ಲ? ಹಾಂ.
ಅದಕ್ಕೆ ನಾನು ಬೇರೆ ಕಡೆನೂ ಈ ರೀತಿ ಮಾಡಿದ್ದಾರೆ ಅಂತಲ್ಲ, ಸಾಲ ಜಮಾ ಮಾಡಿದ್ದಾರೆ ಅಂತ. ಇಲ್ಲ ಇಲ್ಲ, ನಾವೆಲ್ಲೂ ಮಾಡಿಲ್ಲ, ರೂಲ್ಸ್ ನಿಮಗೆ ಗೊತ್ತು, ನೀವು ಸಾಲ ಕಡ್ಡಾಯವಾಗಿ ಕಟ್ಟಲೇಬೇಕು ಅಂತ ನನಗೆ ತುಂಬ ಬಂದು ಹೇಳಿದ್ರು. ಸದ್ಯ ಆಮೇಲೆ ತಿರ್ಗಾ ಈ ಸಂಘದಿಂದ ಎಲ್ಲರನ್ನೂ ಗುಂಪಿಂದ ಕಳಿಸಿದ್ರು, ದೇವಮ್ಮವ್ರ ಹತ್ರ ಸಾಲ ಕಟ್ಸಿ ಅಂತ. ಸಂಘದಿಂದನೂ ಮೂರು ಜನ ನಾಲ್ಕು ಜನ ಬರ್ತಾಯಿದ್ರು. ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಮನೇಲೇ ಇದ್ದೆ. ಆವಾಗ ನನಗೊಂದ್ಸರಿ ಹುಷಾರು ತಪ್ಪಿತು. ಆಗ ನಾನು ಪಿಕಾರ್ಡ್ ಆರ್ ಕೆ ಹಾಸ್ಪಿಟ್ಲಲ್ಲಿ ನಾನು ಅಡ್ಮಿಟ್ ಆದೆ. ಆ ನಾನು ನಿನಗೆ ಬಿ ಪಿ ಶುಗರೆಲ್ಲ ಜಾಸ್ತಿ ಐತೆ ಅಂದ್ಬಿಟ್ಟು ನನ್ನ ಮಗಳು ಕರ್ಕೊಂಡೋಗಿ Mysore ಲ್ಲಿ ನಾನು ಇರ್ಸ್ಕೊಂಡೆ. ತಿರ್ಗಿ ಅಲ್ಲಿಗೂ ಫೋನ್ ಬಂತು, ಧರ್ಮಸ್ಥಳ ಸಂಘಕ್ಕೆ ನೀವು ಯಾರೋ ನಂಬರ್ ಕೊಟ್ಟು ನಮ್ಮ ಮಗಳ ನಂಬರ್ನ ಫೋನ್ ಮಾಡಿಸಿದ್ರು, ಕಟ್ಟಿ ಅಂತಲೇ ಟಾರ್ಚರ್ ಕೊಟ್ಟರು. ಆಗಲ್ಲ ಅಂತ ನಾನು ಹೇಳಿದೆ. ಹಂಗೂ ಅವರು ನನ್ನ ಬಿಟ್ಕೊಡ್ತಾಯಿಲ್ಲ, ನೀವು ಆಗೋದೇ ಇಲ್ಲ, ಕಟ್ಟಲೇಬೇಕು, ನಿಮ್ಗೆ ಇನ್ಸೂರೆನ್ಸ್ ಜಮಾನೂ ಇಲ್ಲ ಏನೂ ಇಲ್ಲ, ನೀವೇನು ತಗೊಂಡಿದ್ದೀರಿ ಸಾಲ ನಮಗೆ ಕಟ್ಟಿ ಅಂತ ನನಗೆ ಒತ್ತಾಯಿಸ ಮಾಡ್ತಾಯಿದ್ದಾರೆ. ಇವಾಗ ನಾನು ಕೇಳ್ಕೊಳ್ಳೋದೇನೆಂದರೆ, ನನ್ನ ಕೈಲಂತೂ ಆಗಲ್ಲ, ನಂಗೆ ಮನ್ನಾ ಮಾಡಿಕೊಡಿ ಸಾಲನ ಅಂತ ನಾನು ಈ ಎಸ್ ಪಿ ಅವ್ರ ಹತ್ರ ಮತ್ತು ಪೊಲೀಸು ಇಲಾಖೆಯವ್ರ ಹತ್ರ ಅವ್ರ ಹತ್ರ ಎಲ್ಲ ನಾನು ಡಿ ಸಿ ಅವ್ರ ಹತ್ರ ಎಲ್ಲ ಹೋಗಿ ಕೇಳ್ಕೊಂಡಿದ್ದೀನಿ, ನನಗೆ ಈ ಸಾಲ ಮನ್ನಾ ಮಾಡಿಕೊಡಿ ಅಂತ. ಈಗ ನನ್ನ ಸಂಕಷ್ಟದಿಂದ ಅವರು ನೋಡಿ ನನಗೆ ಸಾಲ ಮನ್ನಾ ಮಾಡ್ತಾರೆ ಅನ್ನೋದೊಂದು ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಹನ್ನೆರಡು ವರ್ಷದಿಂದ ನಾನು ಸಾಲ ತಗೊಂಡು ಬಡ್ಡಿ ಕಟ್ಟಿ ಕಟ್ಟಿ ನನಗೂ ಸಾಕಾಗದೆ, ನಾ ಕಟ್ಟಿರೋದೆಲ್ಲ ಬರೀ ಬಡ್ಡಿಗೆ ಹೋಯ್ತಾ ಇದ್ದೆ ಹೊರತು ನನ್ನ ಅಸಲು ತೀರ್ತಾ ಇಲ್ಲ. ಅಲ್ಲಿ ಕಟ್ಟಿ ಕಟ್ಟಿ ಅಂತ ತುಂಬ ಒತ್ತಾಯ ಮಾಡ್ತಾರೆ. ನಾನು ಎಷ್ಟು ಅಂತ ಕಟ್ಟಲಿ ಹೇಳಿ? ಆದ್ದರಿಂದ ಇದನ್ನೇನು ಇದನ್ನು ಲೆಕ್ಕಾಚಾರ ಹಾಕಿ ನನ್ನ ಅಸಲು ಅಲ್ಲಿ ನಾನು ಉಳಿತಾಯನ ಒಂದು ಎಂಟು ಸಾವಿರ ಅಷ್ಟು ಕಟ್ಟಿದ್ದೀನಿ. ಅದರಲ್ಲಿ ನನಗೆ ಈ ಸಾಲ ಮನ್ನಾ ಮಾಡಿಕೊಡಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
ರೀನಾ ಮೇಡಮ್ ಕಾಂಟ್ಯಾಕ್ಟ್ ಹೇಗೆ ಮಾಡಿ?
ರೀನಾ ಮೇಡಮ್ ಅವರು ನನಗೆ ಈ ಕಾಂಟೆಂಟ್ ಯಾವ ರೀತಿ ಅಂತ ಕೇಳಿದ್ರೆ, ನಾನು ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ ಚಾನಲ್ನ, ಅದರಲ್ಲಿ ಸುವರ್ಣ ನ್ಯೂಸ್ನಲ್ಲಿ ಇವರು ರೀನಾ ಮೇಡಮ್ ಅವ್ರ ನಂಬರು ನನಗೆ ಸಿಕ್ತು.
ಸುವರ್ಣ ನ್ಯೂಸ್.
ರೀನಾ ಮೇಡಮ್ ಇವ್ರ ನಂಬರು, ನಿಮಗೆ ಏನಾದರೂ ತೊಂದರೆ ಇದ್ದರೆ, ಧರ್ಮಸ್ಥಳ ಸಂಘದಿಂದ ತೊಂದರೆ ಇದ್ದರೆ ನಮಗೆ ಇದನ್ನು ತಿಳಿಸಿ, ನಮ್ಮಿಂದ ನಿಮಗೆ ನಾವು ನಮ್ಮ ಕೈಲಾದದ್ದು ನಾವು ಎಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಂತ ನಾನು ನಂಬರ್ ತಗೊಂಡು ನಾನು ಫೋನ್ ಮಾಡಿದೆ. ಅದರಂತೆ ನನಗೆ Mysore ಲ್ಲಿದ್ದೆ ನಾನು ನನ್ನ ಮಗಳ ಮನೆಯಲ್ಲಿ, ಅಲ್ಲಿಗೆ ಬಂದರು.
ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ರೆ, ಎಲ್ಲೆಲ್ಲ ಕಂಪ್ಲೇಂಟ್ ಕೊಟ್ರಿ ಈಗ?
ಇವಾಗ ಬಂದು ಡಿ ಸಿ ಆಫೀಸ್ಗೂ ಕೊಟ್ಟಿದ್ದೀವಿ ಮತ್ತು ಎಸ್ ಪಿ ಆಫೀಸ್ಗೂ ಕೊಟ್ಟಿದ್ದೀವಿ.
ಏನಂದ್ರು?
ಅವರು ಆಗಲಿ ನಾವು ಇದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ, ನಾಳೆ ನಿಮ್ಮ ಮನೆ ಹತ್ರ ಬಂದು ಏನು ಆಗಲಿ ಒಂದು ಒಳ್ಳೇದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಯಾರೂ ಟಾರ್ಚರ್ ಕೊಡಬಾರ್ದು, ಬಂದರೂ ನಾವು ಅದಕ್ಕೆ ನಿಮಗೆ ಒಳ್ಳೇದು ಮಾಡಿಕೊಡ್ತೀವಿ, ನೀವೇನು ಇನ್ನು ಹೆದರಬೇಡಿ, ಧೈರ್ಯವಾಗಿರಿ ಅಂತ ನಮಗೆ ಧೈರ್ಯ ಕೊಟ್ಟಿದ್ದಾರೆ. ರೀನಾ ಮೇಡಮ್ ಅವರು ನನಗೆ ಇದಕ್ಕೆ ಸಹಕಾರ ಮಾಡಿದ್ದಾರೆ.
ದೇವಮ್ಮವರು ಒಂದು, ಹೌದು ಅಲ್ಲ, ಇವರು ದೇವಮ್ಮವರು ಕ್ಯಾನ್ಸರ್ ಪೇಷಂಟು, ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅದು ಒಂದು. ಇನ್ನೂ ಒಂದಿದೆ,
ಅವರು ಡಾಕ್ಟ್ರ್ ಕೊಟ್ಟ ಟೈಮ್ಸ್ ಎಂಟು ವರ್ಷ, ಅದರಲ್ಲಿ ಇನ್ನು ಇವಾಗ ಐದು ವರ್ಷ ಕಳೆದೋಗಿದೆ, ಇನ್ನು ಮೂರೇ ವರ್ಷ ಇರೋದಂತ ಅವ್ರು ಹೇಳ್ತಾ ಇದ್ದಾರೆ. ಇದರ ಆ ಸಂದರ್ಭದಲ್ಲೂ ನನಗೆ ಸ್ವಲ್ಪ ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮಾತ್ರ ಎಲ್ಲ ಕೇಳ್ತಾ ಇರೋದು. ನೋಡಿ, ನಿಮ್ಮ ಯಾವುದೇ ಸಾಲ ಇದ್ದರೂ ಕಟ್ತೀವಿ, ಕಟ್ಟಿಸ್ತೀವಿ ನಾವು. ಆದರೆ ನೀವು ಕಾನೂನು ಪ್ರಕಾರದಲ್ಲಿ, ಕಾನೂನು ಚೌಕಟ್ಟಲ್ಲಿ ಅದು ತನಿಖೆ ಆಗಲೇಬೇಕು. ತನಗಿಷ್ಟು ಹನ್ನೆರಡು ವರ್ಷದಿಂದ ಎಷ್ಟು ಕಟ್ಟಿದ್ದಾರೆ, ಎಷ್ಟು ಬಡ್ಡಿ ಕಟ್ಟಿದ್ದಾರೆ, ಅದು ಲೆಕ್ಕಾಚಾರ ಮಾಡಿ ತನ್ನಿ, ನಾವೇ ಕಟ್ತೀವಿ, ಅವರೆಲ್ಲ ನಾವು ಸೌಜನ್ಯ ಪರ ಹೋರಾಟಗಾರರು ಕಟ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೇನೆ. ಇದನ್ನು ತನಿಖೆ ಆಗಬೇಕು. ಇದು ಇವತ್ತು ಎಸ್ ಪಿ ಅವರು, ಡಿ ಸಿ ಅವರು ತನಿಖೆ ಆಗಬೇಕಾದ್ರು ಈ ವಿಷಯಕ್ಕೆ ಅವರು ಸ್ವಲ್ಪ ಮುತುವರ್ಜಿ ವಹಿಸಿದ್ದಾರೆ. ಯಾವುದು ಎಸ್ ಪಿ ಅವರಿಗೆ ಹೇಳುವಾಗಲೇ ಅರ್ಥ ಆಗಿದೆ ಏನು ವಿಷಯ ಅಂತ, ಇಷ್ಟು ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಅವರಿಗೆ ಗೊತ್ತಾಗಿದೆ, ಇದು ತನಿಖೆ ಆಗ್ತಂತ ಒಳ್ಳೆ ಒಂದು ಒಳ್ಳೆಯ ಒಂದು ಆಶ್ವಾಸನೆ ಇದೆ.
ಅದೇ ನನಗೆ ಕ್ಯಾನ್ಸರು ಅನ್ನೋದೊಂದಿದೆ, ಅದು ಐದು ವರ್ಷ ಆಯ್ತು ಇವಾಗ ನನಗೆ ಆಗಿ. ಇನ್ನೂ ಒಂದು ಮೂರು ವರ್ಷ ಖಾಲಿ ನನಗೆ ಡಾಕ್ಟ್ರ್ ಪ್ರಕಾರ ಇದೆ. ಅದ್ರಲ್ಲಿ ದೇವ್ರಿಷ್ಟ, ಮೂರು ವರ್ಷ ಇರ್ತೀನೋ, ಮೂರು ತಿಂಗಳು ಇರ್ತೀನೋ, ಇಲ್ಲ ಐದು ವರ್ಷ ಇರ್ತೀನಿ, ಅದು ದೇವ್ರಿಷ್ಟ ಅಷ್ಟೇ. ನಾನು ಒಂದು ನೆಮ್ಮದಿಯಿಂದ ಇರೋವರೆಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ನೆಮ್ಮದಿಯಿಂದ ಈ ಸಾಲದಿಂದ ನನಗೆ ಮುಕ್ತಿ ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನನ್ನ ಕೈಲಿ ಸಾಲ ಕಟ್ಟೋಕ್ಕಾಗಲಿಲ್ಲ. ದಯವಿಟ್ಟು ನೀವೆಲ್ಲ ಸಹಕರಿಸಿ ನನಗೆ ಡಿ ಸಿ ಮೇಡಮ್ ಅವರು ಮತ್ತು ಎಸ್ ಪಿ ಮೇಡಮ್ ಅವರು ನನಗೆ ಸಹಕರಿಸಿ ಈ ಸಾಲನ ನನಗೆ ಮನ್ನಾ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಧರ್ಮಸ್ಥಳ ಸಂಘದಿಂದ.
ಸರ್, ಇವಾಗಲೇ ನಾವು sowjanya ಪರ ಹೋರಾಟಗಾರರು ಬಂದಿದ್ದೀವಿ. ರೀನಾ ಮೇಳ ಮುಖಾಂತರವಾಗಿ ಇಲ್ಲಿ ಬಂದು ತಮ್ಮನ್ನೆಲ್ಲ ಒಂದು ಪರಿಚಯ ಇದ್ದೀವಿ. ತುಂಬ ಸಂತೋಷ ವಿಷಯ. ಇವಾಗ ನಾವು ಕೇಳ್ತಾ ಇರೋದು ಈ ಧರ್ಮಸ್ಥಳ ಸಂಘದ ವಿಷಯ ಎಲ್ಲೂ ಎತ್ತಾ ಇಲ್ಲ. ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಮಾತ್ರ ಹೇಳ್ತಾ ಇದೆ. ಮೈಕ್ರೋ ಫೈನಾನ್ಸ್ ಆದರೂ ಒಂದು ಹಂತಕ್ಕೆ ಕಾನೂನು ಚೌಕಟ್ಟಲ್ಲಿ ಹೋಗಿದೆ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಒಂದಿಷ್ಟು ತೊಂದರೆ ಕೊಡ್ತಾರೆ ಅಂತ ಹೇಳ್ಬೋದು. ಆದರೆ chamarajanagara ದಲ್ಲಿ
ಚಾಮರಾಜನಗರ
chamarajanagara ದಲ್ಲಿ
ಧರ್ಮಸ್ಥಳ ಯಾವುದೂ ಇಲ್ಲ ಅಂತ ಇವತ್ತು ನಾವು ಡಿ ಸಿ ಹತ್ರ ಮನವಿ ಕೊಡುವಾಗ ಹೇಳ್ತಾರೆ ಯಾವುದು ಬಂದೇ ಇಲ್ಲ, ಫಸ್ಟ್ ದೂರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ಏನು ಹೇಳ್ತೀರಿ?
ಸರ್ ಹೌದು, ನಾವು ಕೂಡ ಇವತ್ತು D C D C madam ಚೇಂಬರ್ಗೆ ಹೋಗಿದಾಗ ಬರೀ ಮೈಕ್ರೋ ಫೈನಾನ್ಸ್ ಅಂತ ಮಾತ್ರ ಅವರು ಮೆನ್ಷನ್ ಮಾಡ್ತಿದ್ದಾರೆ. ಎಕ್ಸ್ಪ್ರೆಸ್ಸಲ್ಲಿ ಧರ್ಮಸ್ಥಳ ಸಂಘ ಅಂತ ಯಾರೂ ಹೇಳ್ತಾ ಇಲ್ಲ, ಧರ್ಮಸ್ಥಳ ಸಂಘ ಅಂತ ಹೇಳ್ತಾ ಇಲ್ಲ, ಬರೀ only micro finance micro finance ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೇಳ್ತಾ ಇಲ್ಲ. ಹೌದು ಹೌದು
ಇದು ದೊಡ್ಡ ಆಘಾತ. ಇದು ಮೈಕ್ರೋ ಫೈನಾನ್ಸ್ ಅಂತಂದರೆ ಎಲ್ಲ ಸೇರ್ಕೊಂಡಿರ್ತವೆ, ಯಾವ ಫೈನಾನ್ಸ್ ಅಂತ ಹೇಳ್ತಾನೆ ಇಲ್ಲ ಅವ್ರು.
ಹೌದು ಹೌದು
ಮೈಕ್ರೋ ಫೈನಾನ್ಸ್ ಅಂತ ಅಂತ ಈ ಅಧಿಕಾರಿಗಳಿಗೆ ಒಂದು ಮರೆ ಮಾಚುವಂಥ ಒಂದು ಒಂದು ಕೆಲಸ ಆಗ್ತಾಯಿದೆ. ಅದು ಇಂಥದೇ, ಅದು ಧರ್ಮಸ್ಥಳ ಸಂಘ, ಅದು ಇನ್ನೊಂದು ಯಾವುದೋ ಒಂದು ಸಂಘ, ಅದು ಹೇಳಬೇಕು, ಅದು ಯಾರೂ ಹೇಳ್ತಾ ಇಲ್ಲ.
ಹೌದು
ಇವತ್ತು ನಮಗೆ ಅವ್ರ ಚೇಂಬರ್ಗೆ ಹೋದಾಗ ನಮ್ಗೆ ಗೊತ್ತಾಯಿತು, ಧರ್ಮಸ್ಥಳ ಸಂಘದ್ದು ಕೂಡ ಅವರು ಫೈನಾನ್ಸ್ ಕೊಡ್ತಾ ಇದ್ದಾರಾ. ಈ ಮಾಹಿತಿನ ಎ ಡಿ ಸಿ ಮೇಡಮ್ ಅವರು ಇವತ್ತು ನಮ್ಗೆ ಕೇಳ್ತಿದ್ದಾರೆ.
ಹೌದು.
ಈ ಈ ವಿಚಾರ ಪಾಪ ಖುದ್ದಾಗಿ ಅವ್ರಿಗೆ ಗೊತ್ತಿಲ್ಲ. ಇದು ತುಂಬ ವಿಷಾದ ಆಗ್ತಾಯಿದೆ ಈ ವಿಚಾರದಲ್ಲಿ.
ಅಂದರೆ ಸರ್, ಧರ್ಮಸ್ಥಳ ಸಂಘದಿಂದಲೂ ಕೂಡ ಮನೆ ಬಿಟ್ಟು ಹೋಗಿದ್ದಾರೆ.
ತುಂಬ ಜನ ಹೋಗಿದ್ದಾರೆ ಸರ್. ನಮ್ಮ ಸಮೀಪದ ಸಂತೆಮರಳಿ ಪಕ್ಕ, ಹೆಗ್ಗವಾಡಿಪುರ, ದೇಸವಳ್ಳಿ, ಯಳಂದೂರು ಪಕ್ಕ, ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಯಳಂದೂರು ಪಕ್ಕ ಹೋಗಿದ್ದಾರೆ. ಯರಿಯೂರು ಅಂತ ಇದೆ. ಸುಮಾರು chamarajanagara ಜಿಲ್ಲೆಯ ಜಿಲ್ಲೆಯಾದ್ಯಂತ ಎರಡು ಸಾವಿರ ಕುಟುಂಬಗಳು ಹೋಗಿವೆ. ಹೊರಗಡೆ ಹೊರಗಡೆ ಈ ಒಂದು ಫೈನಾನ್ಸ್ ಕಿರುಕುಳ ತಾಳಲಾರದೆ ಆಚೆ ಹೊರಟೋಗಿದೆ. ಆದರೆ ಈ ಮೂಲಕ ನಿಮಗೆ ನಾವು ಒಂದು ಮಾತು ಹೇಳ್ತೀವಿ ಅಂದರೆ, ನಿಮ್ಮ ಜೊತೆ ನಾವಿದ್ದೀವಿ, ನಮ್ಮ ಜೊತೆ ಪೊಲೀಸ್ ಇಲಾಖೆಯೂ ಕೂಡ ಇದೆ, ನಮ್ಮ ಜೊತೆ ನಮ್ಮ ಸ್ನೇಹಿತರೆಲ್ಲರೂ ಇದ್ದಾರೆ. ಹಾಗಾಗಿ ತಾವೆಲ್ಲೇ ಇದ್ದರೂ ಕೂಡ ಬನ್ನಿ, ನಾವು ನಿಮ್ಮ ಜೊತೆ ನಾವು ನಿಮ್ಮ ಪರ ನಾವು ನಿಲ್ತೀವಿ ಅಂತ ಈ ಈ ಮೂಲಕ ನಾನು ನಾನು ಹೇಳ್ತಾ ಇದ್ದೇನೆ.
ಇವಾಗ ಇವಾಗ ಇಲ್ಲಿಂದ ಬಿಟ್ಟೋದವರಿಗೆ ಬರಲಿಕ್ಕೋಸ್ಕರ ಒಂದು ಸಂಪರ್ಕ ನಂಬರ್ ಬೇಕಲ್ಲ, ದೂರವಾಣಿ ಸಂಖ್ಯೆ ಯಾವ್ದು ಯಾರು ತಮ್ಮದೇ ಕೊಡ್ತೀರಾ?
ಹಾಂ, ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ಈ ಮುಖಾಂತರ ನೀವು ಕೊಡಿ ಅವರಿಗೆ, ನಮ್ಮ ಜನತೆಗೆ
ಈ ಮೂಲಕ ನಾನು ನನ್ನ ನನ್ನ ಮೊಬೈಲ್ ನಂಬರ್ ನಾನು ಕೊಡಲಿಕ್ಕೆ ನಾನು ಸಿದ್ಧ ಇದ್ದೀನಿ.
ಒಂದು ಹೇಳ್ಬಿಡಿ sir.
Sir, double nine zero two five four eight six double two double nine zero two five four eight six double two double two.
ಎಷ್ಟು ಹೇಳಿ ಇನ್ನೊಮ್ಮೆ? Double nine zero two five four eight six double two.
ಈ ನಂಬರಿಗೆ ಕರೆ ಮಾಡಿ. ನಿಮಗೆ ಇವಾಗ ಮಾಧ್ಯಮದಲ್ಲಿ ಬರೋದು ಮಾತ್ರ ನೋಡ್ತಾ ಇದ್ದೀರಾ, ಆದರೆ ಯಾರಿಗೆ ಸಂಪರ್ಕ ಮಾಡಬೇಕು, ಯಾರಿಗೆ ಕರೆ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮುಂದಿನ ಬಂದರೆ ಏನಾಗ್ಬೋದಂತ ಗೊತ್ತಾ ಭಯ ಇರ್ಬೋದು. ನೋಡಿ, ಈ ಊರವರು ನಿಮ್ಮ ಮುಂದಿಗಿದ್ದಾರೆ. ಇಲ್ಲೇ ಇವಾಗ ಇವರದೊಂದು ಸಮಿತಿಯ ರಚನೆ ಮಾಡ್ತಾ ಇದ್ದಾರೆ. ನೊಂದು ಹೊರಗೆ ಹೋದವರನ್ನು ನಮ್ಮ ಊರವರು ನಮಗೆ ಕರೆಸ್ತರಬೇಕು, ಅದು ನಮ್ಮ ಕುಟುಂಬದವರು. ಅಂದರೆ ಒಂದು ಜಿಲ್ಲೆ ಅಂದರೆ ಅದು ನಮ್ಮ ಕುಟುಂಬ, ಒಂದು ತಾಲೂಕು, ಗ್ರಾಮ ಅಂತ ಆ ರೀತಿಯಲ್ಲಿ ಪ್ರೀತಿಸೋದು. ಅದಕ್ಕೆ ನಮ್ಮವರು ಎಲ್ಲೆಲ್ಲೋ ಹೋಗಿ ಬಿದ್ದಿರಬೇಡಿ, ಮಕ್ಕಳು ಎಜುಕೇಷನ್ ಆಗುತ್ತೆ, ನಮ್ಮ ಊರು ಅಭಿವೃದ್ಧಿ ಆಗಲ್ಲ, ಬೇಡ ಬನ್ನಿ ಎಂದು ಕರೀತಾ ಇದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತಲೂ ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಮೈಕ್ರೋ ಫೈನಾನ್ಸ್ ಮಾತ್ರ ನೀವು ಹೇಳ್ತಾ ಇದ್ದೀರಾ, ಹೋಗಿ ಮನೆ ಮನೆಗೆ ಹೋಗಿ ಕೇಳಿ. ನೀವೇ ನಮಗೆ ಎಷ್ಟೋ ಕರೆಗಳು ಬರ್ತಾ ಇದ್ದೀವಿ. ನಾವು ಹೋರಾಟ ಇದು ಪ್ರಾರಂಭ ಮಾಡುವೆ, ಸೌಜನ್ಯ ಹೋರಾಟಗಾರರು ಪ್ರಾರಂಭ ಮಾಡಿರೋದು. ಇದು ಯಾವ ಉದ್ದೇಶಕ್ಕೆ ಆಗಿರೋದಂತ ಮೊದಲೇ ಅರ್ಥ ಮಾಡ್ಕೊಳ್ಳಿ.
ವಿಡಿಯೋ ಕಟ್ ಮಾಡ್ತಾರೆ
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಉದ್ದೇಶದಿಂದ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಒಂದೇ ಒಂದನೇ ಹಂತದಲ್ಲಿ ಸಾಲ ಕೊಟ್ಟರೆ ಇವರು ವಾರಕ್ಕೆ ಬಂದು ದುಡ್ಡನ್ನು ಶೇಖರಣೆ ಮಾಡ್ತಾಯಿದ್ರು. ಆ ಒಂದು ಐದು ನಿಮಿಷ ತಡವಾದರೂ ಇವರ ಬೈಯನ್ನು ಕೇಳಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಅಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಬಡ್ಡಿಗಿದ್ರು ತಂದು ದುಡ್ಡು ಕಟ್ತಾಯಿದ್ರು. ಈ ರೀತಿಯಲ್ಲಿ ಬಡ್ಡಿ ಮೇಲೆ ಬಡ್ಡಿಯಾಗಿ ಪಕ್ಕದಲ್ಲಿ ಬಂದಿರುವಂಥ ಎಲ್ಲ ಫೈನಾನ್ಸ್ ದುಡ್ಡು ತೆಗೆದು ಇವ ದೊಡ್ಡ ದ ಅಂದರೆ ಇದಾಗಿರೋದು, ದಂಧೆ ಆಗಿರೋದು. ಅದಕ್ಕೋಸ್ಕರ ಇಲಾಖೆ ಎಚ್ಚೆತ್ಕೊಂಡು, ಸರ್ಕಾರ ಎಚ್ಚೆತ್ಕೊಂಡು ಈ ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ದಯಮಾಡಿ ನಮ್ಮ ಮಾಧ್ಯಮ ನಮ್ಮ ಮಾಧ್ಯಮ ಮಿತ್ರದವರು ಮೈಕ್ರೋ ಫೈನಾನ್ಸ್ ಅಂತ ಒಂದು ಹೆಡ್ಲೈನ್ ಅದು ಅದನ್ನು ಕೊಡಬೇಡಿ. ಅದು ಮೈಕ್ರೋ ಫೈನಾನ್ಸ್ ಒಳಗಡೆ ಯಾವ ಸಂಘ ಅಂತ ಸ್ವಲ್ಪ ಹೇಳಿ, ಆ ಹೆಸರನ್ನು ಮೆನ್ಷನ್ ಮಾಡೋಕ್ಕೆ ಹೇಳಿ. ಧರ್ಮಸ್ಥಳ ಸಂಘನ, ಆದಿಶಕ್ತಿ ಸಂಘನ ಅಥವಾ ಸ್ತ್ರೀಶಕ್ತಿ ಸಂಘ ಸಂಘನ ಯಾವುದೋ ಇಂಥ ಒಂದು ಸಂಘ ಅಂತ ತಾವು ಅದನ್ನು ಮೆನ್ಷನ್ ಮಾಡಬೇಕು. ಮೈಕ್ರೋ ಫೈನಾನ್ಸ್ ಅಂದ್ಬಿಟ್ಟು ಒಟ್ಟಿಗೆ ಹೇಳ್ಬಿಟ್ರೆ ಅದು ಗೊಂದಲ. ಅದು ಮೈಕ್ರೋ ಫೈನಾನ್ಸ್ ಒಳಗಡೆ ಧರ್ಮಸ್ಥಳ ಸಂಘನೇ ಜಾಸ್ತಿ ನಮ್ಮ ನಾವು ನೋಡಿರೋ ಪ್ರಕಾರ ಜಾಸ್ತಿನೇ ತುಂಬ ಕಿರುಕುಳ ಕೊಡ್ತಾ ಇರೋದು. ಅದರಿಂದನೇ ತುಂಬ ಜನ ನಮ್ಮ chamarajanagara ದಿಂದ ತುಂಬ ಯಥೇಚ್ಛವಾಗಿ ಬೇರೆ ಕಡೆಗೆ ಹೊರಟೋಗಿದ್ದಾರೆ. ಅದು ಹೇಳ್ದೆ ಕೇಳದೆ ಹೊರಟೋಗಿದ್ದಾರೆ. ನಮ್ಮ ಮಾಧ್ಯಮಗಳಿಂದ ಗೊತ್ತಾದ್ಮೇಲೆ ಗೊತ್ತಾಗಿದ್ದು ನಮಗೆ. ಈ ವರದಿ ನಮಗೆ ಪೇಪರ್ಗಳೆಲ್ಲ ನೋಡಿ ಗೊತ್ತಾಗಿದ್ದದ್ದು. ಆನಂತರ ಇವಾಗ ನಮ್ಮ ಜಿಲ್ಲಾಧಿಕಾರಿಗಳು ಶಿಲ್ಪನಾಗ ಶಿಲ್ಪನಾಗ್ ಮೇಡಮ್ ಅವರು ಭಾಳ ಎಚ್ಚೆತ್ಕೊಂಡು ದ ಅವರು ಒಂದು ಟೋಲ್ ಫ್ರೀ ಮಾಡಿದ್ದಾರೆ. ಆಮೇಲೆ ಎಸ್ ಪಿ ಮೇಡಮ್ ಅವರು ಕೂಡ ಭಾಳ ಇದರಲ್ಲಿ ಕಾತುರದಲ್ಲಿ ಇದು ಮಾಡ್ತಾಯಿದ್ದಾರೆ. ಆದರೂ ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ. ನಮ್ಮ ಜೊತೆ ನಮ್ಮ ರಮೇಶ್ ಅವರು ಇದ್ದಾರೆ, ಮಂಜೇಶ್ ಅವರು ಇದ್ದಾರೆ, ರೂಪೇಶ್ ಅವರು ಇದ್ದಾರೆ. ಹಾಗಾಗಿ ನಮ್ಮ chamarajanagara ದಾದ್ಯಂತ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ದಯವಿಟ್ಟು ನಿಮ್ಮ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ಹಾಗಾಗಿ ನೀವು ಎಲ್ಲಿದ್ರೂ ಕೂಡ ಇನ್ನು ಮುಂದೆ ಧೈರ್ಯವಾಗಿ ಬನ್ನಿ.
ಅದು ಆತಂಕಕ್ಕೊಳಗಾಗ್ದೇನೆ.
ಸರ್. ಈಗ ಸಹಾಯವಾಣಿ ಮಾಡಿದ್ದಾರೆ, ಅದು ಮಾಡಿದ್ದು ಒಳ್ಳೇದ ಅಲ್ಲ? ಈಗ ಯಾವ್ದ್ಯಾವ್ದು ಮೈಕ್ರೋ ಫೈನಾನ್ಸ್ ಇದೆ ಅಂತ ಗೊತ್ತಿದೆ, ಈಗ ಅವ್ರ ಮೇಲೆ ಆಕ್ಷನ್ ತಗೊಳ್ಬೋದಲ್ಲ ಈಗ?
ಖಂಡಿತ ತಗೋಬೋದು, ಖಂಡಿತ ತಗೋಬೋದು. ಅವರಿಗೆ ಸಹಾಯವಾಣಿ ಅಂತ ಮಾಡಿದ್ದಾರೆ ವಿನಃ ಅದು ಇಂಥದೇ ಅಂತ ಅಂತ ಅವ್ರು ಹೇಳ್ತಾ ಇಲ್ಲ, ಇವ್ರು ಕೇಳ್ತಾ ಇಲ್ಲ, ಯಾವ ಸಂಘ ಅಂತ ಕೇಳ್ತಾ ಇಲ್ಲ. ಒಟ್ಟಿಗೆ ಟೋಟಲಾಗಿ ಮೈಕ್ರೋ ಫೈನಾನ್ಸ್ ಇನ್ಕ್ಲೂಡು, ಅದರಲ್ಲಿ ಯಾವುದು ಸ್ತ್ರೀಶಕ್ತಿನೋ ಅಥವಾ ಧರ್ಮಸ್ಥಳನೋ ಇಂಥ ಒಂದು ಮೆನ್ಸ ನಿಮ್ದು ನಿಮ್ದು ಯಾವ ಸಂಘ?
ಹೌದು ಹೌದು
ನಾವು ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ಹೋದಾಗ ಹೋದಾಗಲೇ ಅವ್ರಿಗೆ ಶಾಕ್ ಆಯಿತು, ಧರ್ಮಸ್ಥಳ ಸಂಘದವರು ಕೂಡ ಸಂಘ ಲೋನ್ ಕೊಡ್ತಾ ಇದ್ದಾರೆ ಅಂತ ಕೇಳ್ತಿದ್ದಾರೆ ನಮ್ಮನ್ನೇ.
ಹ್ಞೂ ಹೌದು.
ಆ ಒಂದು ಪ್ರಶ್ನೆ ಇವತ್ತು ಉದ್ಭವ ಆಯಿತು.
ಅಂದರೆ ಅವರು ದಿನ ಬೆಳಗ್ಗೆ ಅವರು ಪೇಪರ್ ಓದಿರಲ್ವಾ? ಮಾಧ್ಯಮಗಳಲ್ಲಿ ಇದು ಪ್ರಕಟಣೆ ಆಗ್ತಾ ಇದೆ. ಧರ್ಮಸ್ಥಳ ಸಂಘದವರಿಂದ ಆತ್ಮಹತ್ಯೆಗಳಾಗಿವೆ, Mandya ದಲ್ಲಾಗಿದೆ, ಮಳವಳ್ಳಿಯಲ್ಲಾಗಿದೆ. ದಿನ ದಿನ ಬ ದಿನ ದಿನ ಒಂದಲ್ಲ ಒಂದು ಕಡೆ ಎಲ್ಲ ಏನೇನೋ ಏನೇನೋ ಒಂದೊಂದು ಬಹಳ ಕಿರುಕುಳನ ಅನುಭವಿಸ್ತಾ ಇದ್ದಾರೆ ಪಾಪ. ಅಷ್ಟಲ್ಲದೆ ಅವರು ಮಾನ ಮರ್ಯಾದೆ ಬಿಟ್ಟು ಆ ಮಾನ ಮರ್ಯಾದೆ ವಿಚಾರನ ಎತ್ಕೊಂಡು ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಅವ್ರನ್ನ ಬೈತಾ ಇದ್ದಾರೆ. ಈ ವಿಚಾರ ಈ ವಿಚಾರ ಅವು ಈ ವಿಚಾರ ತಾಳಲಾರದೆ ಅವರು ಹೊರಗಡೆ ಹೊರಟೋಗಿದ್ದಾರೆ. ದಯವಿಟ್ಟು ಈ ಒಂದು ನಮ್ಮ ಸ್ನೇಹಿತರ ಮೂಲಕ ನಿಮಗೆ ನಾವು ವಿನಂತಿಸ್ಕೊಳ್ಳೋದು ನಾವು ಏನು ಅಂತಂದರೆ, ಇವತ್ತು ನೋಡಿ, ಇವತ್ತು ನಮ್ಮ ದೇವಮ್ಮ ಅವರು ನಮ್ಮ ರೀನಾ ಮೇಡಮ್ ಇಲ್ಲ ಅಂದ್ರೆ ನಮಗೆ ಇವತ್ತು ಗೊತ್ತೇ ಆಯ್ತಿರ್ಲಿಲ್ಲ. ಈ ರೀನಾ ಮೇಡಮ್ ಮುಖಾಂತರ ನಮಗೆ ದಿನ ಕಾಲ್ ಮಾಡಿ ದಿನ ಕರೆ ಮಾಡೋರು, ಅರ್ಜುನ್ ಸರ್ ನಮಗೆ ಹಿಂಗಾಗ್ಬಿಟ್ಟಿದೆ, ಹಿಂಗಾಗಿದೆ, ನಿಮ್ಮ chamarajanagara ದವರೇ ಇಲ್ಲಿ ಬಂದಿದ್ದಾರೆ, ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ, ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಮಗೆ ತುಂಬ ಡೈಲಿ ದಿನಕ್ಕೆ ಒಂದು ಹತ್ತು ಕಾಲು ಐದು ಕಾಲ್ ಮಾಡೋರು. ಮೇಡಮ್ ನಾನು ಒಂದು ಮಾತಂದೆ, ಮೇಡಮ್ ನಿಮ್ಮ ಜೊತೆ ನಾವು ಇವತ್ತಲ್ಲ ಮೇಡಮ್ ಪ್ರತಿದಿನ ನಿಮ್ಮ ಜೊತೆ ನಾವು ನಿಮ್ಮ ಹೋರಾಟದಲ್ಲಿ ನಾವು ಇರ್ತೀವಿ.
ಹೌದು ಸರ್, ಹೌದು ಸರ್, ಕಾಂಟ್ಯಾಕ್ಟಲ್ಲಿ ಇದ್ದೀರಾ? ಹೌದು ಸರ್, ಹೌದು.
Okay okay thank you.
Sandeep sir, ನಿಮ್ಮ ಹೋರಾಟದಲ್ಲಿ ನಾವು ಇರ್ತೀವಿ sir, ಖಂಡಿತ ಸರ್.
ಸರ್, ಈಗ ಸಾಲ ಕಟ್ಟಕ್ಕಾಗದೆ ಎಲ್ಲ ಊರು ಬಿಟ್ಟಿದ್ದಾರೆ.
ಹಾಗಾಗಿ ಎಸ್ ಸರ್.
ಅವರು ಸಾಲ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ, ಅಲ್ಲ ಇಷ್ಟರವರೆಗೆ ಸಾಲ ಕಟ್ಟಿದ್ದಕ್ಕೆಲ್ಲ ಲೆಕ್ಕಾಚಾರ ತೋರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ನೀವು?
ಸರ್ ಇಲ್ಲಿವರೆಗೂ ಏನು ಕೆ ಅವ್ರು ಏನೇನು ಕಟ್ಟಿದ್ದಾರೆ ಅಷ್ಟಕ್ಕೂ ಲೆಕ್ಕಾಚಾರ ಲೆಕ್ಕಾಚಾರ ಕೊಡಬೇಕು.
ಆರ್ ಬಿ ಐನೇ
ಆರ್ ಬಿ I guidelines ಏನಿದೆ ಅದನ್ನು ಫಾಲೋ ಮಾ ಇವರು ಫಾಲೋ ಮಾಡಿದಾರಾ? ನಮ್ಮ ಧರ್ಮಸ್ಥಳ ಸಂಘದವರು R B I guidelines follow ಮಾಡಿದಾರಾ?
ಇಲ್ಲ,
ಅದು ಗೊತ್ತಾಗಬೇಕು ನಮಗೆ. ಅವ್ರು ಎಷ್ಟು ಸಾಲ ಕಟ್ಟಿದ್ದಾರೆ, ಇನ್ನೆಷ್ಟು ಬಾಕಿ ಉಳಿದಿದೆ, ಇನ್ನೆಷ್ಟಕ್ಕೋಸ್ಕರ ಅವರು ವಾಪಸ್ ಹೋಗಿದ್ದಾರೆ, ಇದು ಗೊತ್ತಾಗಬೇಕು ನಮಗೆ. ಯಾಕೆಂದರೆ ಇದನ್ನು ನಾವು ಮುಖ್ಯವಾಗಿ ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳು ಕೇಳಬೇಕು. ಇದನ್ನು ಅವರು ಮೌನವಾಗಿದ್ದಾರೆ ಈ ಒಂದು ವಿಚಾರದಲ್ಲಿ.
ಅಲ್ಲ, ಜಿಲ್ಲಾಡಳಿತ ಇದಕ್ಕೋಸ್ಕರ ಕಮಿಟಿ ರಚನೆ ಮಾಡ್ಬೋದಾ?
ಕಟ್ಟಬಾರ್ದು ಅಂತ ನಾವು ಹೇಳ್ತೀವಿ,
ಕಮ್ಮಿ ಖಂಡಿತ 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 ಮಾಡು ಖಂಡಿತ.
ಜನರನ್ನು ಸೇರಿಸಿ ಒಂದು ಕಮಿಟಿ ರಚನೆ ಮಾಡ್ಬೋದಲ್ಲ, ಅದು ಮಾಡೋ ಸತ್ಯ ಸತ್ಯ ಹೊರಗೆ ಬರುತ್ತೆ, ಹೊರಗೆ ಇರುವವರಿಗೆ ಒಳಗೆ ಬರಲಿಕ್ಕೂ ಧೈರ್ಯ ಇರುತ್ತೆ, ಅದನ್ನು ಮಾಡಬೇಕು ಜಿಲ್ಲಾಡಳಿತ.
ಕಟ್ಟೋದು ಬೇಡ ಅಂತ ನಾವು ಯಾರೂ ಹೇಳ್ತಾ ಇಲ್ಲ, ಕಟ್ಟೋಣ. ಅವ್ರಿಗಾಗ್ಲಿಲ್ವಾ, ಅವ್ರಿಗೆ ಅವ್ರಿಗೆ ನಮ್ಮ ಅವ್ರಿಗಾಗ್ಲಿಲ್ವಾ ಆಗೋ ಥರ ಮಾಡಿ ನಾವು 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 ಸ್ವಲ್ಪ ಕೊಡ್ತೀವಿ, ಅವ್ರಿಗೂ ಅವರು ಕಟ್ಟಲಿ.
ಹೌದು,
ಆದ್ರೆ ಕಟ್ಟೋದು ಕಟ್ಟೋದು ಬೇಡ ಅಂತ ನಾವು ಹೇಳ್ತಿಲ್ಲ. ಆದರೆ ಅವರು ಲೆಕ್ಕಾಚಾರ ಹಾಕಬೇಕು ನಮಗೆ.
ಲೆಕ್ಕಾಚಾರ ಆಗ್ಬೇಕು.
ಅವ್ರು ಎಷ್ಟು ಬ ಎಷ್ಟು ಎಷ್ಟು ವರ್ಷಗಳಿಂದ ಕಟ್ಟಿದ್ದಾರೆ, ಇನ್ನೆಷ್ಟು ಬಾಕಿ ಉಳಿದಿದೆ, ಇನ್ನು ಎಷ್ಟು ಕಟ್ಟಬೇಕು ಅವರು, ಅದು ಎಲ್ಲ ರೀತಿಯಲ್ಲೂ ನಮಗೆ ಗ ಅವರು R B I guideline follow ಮಾಡಿದಾರಾ,
ಎಸ್, ಹೌದು
ಸರ್ಕಾರದಿಂದ ಸಬ್ಸಿಡಿ ಬರ್ತಾರೆ.
ಸರ್ಕಾರದಿಂದ ಅವರು ತಪ್ಪು ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರಾ, ಅದು ತ ಸರ್ಕಾರ ಅವ್ರಿಗೆ ಒಂದು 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 ಗೈಡ್ಲೈನ್ ಕೊಟ್ಟಿದ್ದಾರೆ. ಆ ಗೈಡ್ಲೈನ್ ಫಾಲೋ ಮಾಡಿದರೆ, ಆ ಗೈಡ್ಲೈನ್ಸ್ ಫಾಲೋ ಮಾಡಿದಿದ್ರೆ ಮಾಡಿದ್ದಾಗಿದ್ದಿದ್ರೆ ಯಾರು ಊರು ಬಿಟ್ಟೆ ಹೋಯ್ತಿರ್ಲಿಲ್ಲ.
ಹೌದು ಹೌದು.
ಆ ಗೈಡ್ಲೈನ್ಸ್ ಇವ್ರು ಫಾಲೋ ಮಾಡಿಲ್ಲ.
ಹೌದು, ಅದೇ ಆಗಿರೋದು.
ವಾರಕ್ಕೆ ವಾರಕ್ಕೆ ಕೊಡಿ ಅಂತ ಆರ್ ಬಿ ಐ ಹೇಳಿಲ್ಲ. ವಾರಕ್ಕೆ ನೀವು ಕಟ್ಟಿ ಕಟ್ಟಿ ಒಂದು ಸಾವಿರ ರೂಪಾಯಿ ಕಟ್ಟಿ ಅಂದ್ಬಿಟ್ಟು ಯಾರೂ ಹೇಳಿಲ್ಲ. R R B I guide R B ಐಲಿ ಅದಿಲ್ಲ, ಇವರು ಮಾಡಿದ್ದಾರೆ.
ವಾರಕ್ಕೆ ಒಂದು ಸಾವಿರ ಕಟ್ಟಿ, ಎರಡು ಸಾವಿರ ಕಟ್ಟಿ ಅಂತ ಆರ್ ಬಿ ಐನವರು ಮಾಡಿಲ್ಲ, ಅಷ್ಟು ಕಟ್ಸ್ಕೊಳ್ಳಿ ಅಂತ ಹೇಳಿಲ್ಲ. ಇವರು ಕಟ್ಟಿದ್ದಾರೆ. ಆರ್ ಬಿ ಐ ಗೈಡ್ಲೈನ್ಸ್ ಅಂತ ಗಾಳಿಗೆ ತೂರಿ ಇವರು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ, ಇವರು ಬಡ್ಡಿ ದಂಧೆನ ಮಾಡಲಿಕ್ಕೆ ಇದು ಮಾಡಿರ್ತಕ್ಕಂಥ ಒಂದು ಕುತಂತ್ರ.
ಅತಿ ಹೆಚ್ಚು ಮನೆಗಳ ಹತ್ರ ಹೋಗಿ ಕೂತ್ಕೊಳ್ಳೋದು.
ಹೌದು,
ರಾತ್ರಿ ಹೊತ್ತು ರಾತ್ರಿ ಹೊತ್ತು ಹತ್ತು ಗಂಟೆ ಆದರೂ ಕೂಡ ಅವರು ಇಲ್ಲ ನೀವು ಅಮೌಂಟ್ ಕಟ್ಟಿ, ಇಲ್ಲ ನಾವು ಇಲ್ಲೇ ಇರ್ತೀವಿ, ಇಲ್ಲ ನೀವು ಆ ಕಡೆ ಮಲಿಕೊಳ್ಳಿ, ನಮಗೆ ಇಲ್ಲೇ ಒಂದು ಚಾಪೆ ಕೊಡಿ ಮಲಿಕೋತೀವಿ ಅಂತ ಕೇಳ್ತಾರೆ ಬೀದಿಯಲ್ಲಿ. ಆ ಒಂದು ಅಷ್ಟು ಕೀಳು ಮಟ್ಟಕ್ಕೆ ಇಳಿದಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು
ರಾತ್ರಿ
ಅವ್ರಿಗೆ ಅವ್ರಿಗಾದರೂ ಅಟ್ಲೀಸ್ಟ್ ಕನಿಷ್ಠವಾದ ಒಂದು ಪರಿಜ್ಞಾನ ಕೂಡ ಇಲ್ಲ ಅವರಿಗೆ,
ಸ್ವಲ್ಪ ಮಾನವೀಯತೆ ಇರಬೇಕಲ್ಲ.
ಹೊತ್ತಲ್ಲಿ ಹೋಗಿ ತಕರಾರು ಮಾಡೋದು.
ಮಾನವೀಯತೆ ಇಲ್ಲ. ದೇವರ ಹೆಸರಲ್ಲಿ ಅದು ಧರ್ಮಸ್ಥಳ. ಆ ಧರ್ಮಸ್ಥಳ ಅಂತ ಅಂತಂದರೆ ನಾವೆಲ್ಲ ನಮಗೆ ಬ ಫಸ್ಟು ನಮ್ಮಲ್ಲಿ ಬರ್ತಕ್ಕಂಥ ಭಕ್ತಿ ಭಾವ, ಆ ಭಕ್ತಿ ಭಾವಕ್ಕೆ ಇವತ್ತು ನಮಗೆ ಒಂದು ಭಾವನೆನ ಧಕ್ಕೆ ಉಂಟು ಮಾಡ್ತಕ್ಕಂಥ ಕೆಲಸನ ಪಾಪ ಮೇಲೆ ಇರ್ತಕ್ಕಂಥವ್ರೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದೇ ಇವತ್ತು ನಮ್ಮ ಒಂದು ವಿಷಾದನೀಯ
ಹ್ಞೂ
ಸರ್. ಹಾಗಾಗಿ ನಮ್ಮ ಜೈನ್ ಸರ್ ಇದ್ದಾರೆ, ರೀನಾ ಮೇಡಮ್ ಇದ್ದಾರೆ, ಸರ್ ತಮ್ಮ ಹೆಸರು ಗೊತ್ತಾಗಲಿಲ್ಲ, ಮನು ಸರ್ ಇದ್ದಾರೆ, ಸಂತೋಷ್ ಸರ್ ಇದ್ದಾರೆ, ನಮ್ಮ ರೂಪೇಶ್ ಸರ್ ಇದ್ದಾರೆ, ಮಂಜ ಸರ್ ಇದ್ದಾರೆ, ರಮೇಶ್ ಸರ್ ಇದ್ದಾರೆ.
ಟಿ ರೀನಾ ಮೇಡಮ್ ಮನವಿ.
ಸೊ ನಿಮ್ಮ ನಿಮ್ಮ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ಚಾಮರಾಜನಗರದಲ್ಲಿ ಹೋಗಿರ್ತಕ್ಕಂಥ ಇದು ನಮ್ಮ ಚಾಮರಾಜನಗರಕ್ಕೆ ಒಂದು ದೊಡ್ಡ ಒಂದು ಕಳಂಕ ಸರ್. ಇದು ಒಂದು ಒಂದು ಕಳಂಕ, ಒಂದು ಅಪವಾದ ಮೇಲೆ.
ಮೊದಲೇ ಒಂದು ಗಡಿ ಜಿಲ್ಲೆ,
ಮೊದಲೇ chamarajanagara ಜಿಲ್ಲೆಗೆ ಯಾರೋ ದೊಡ್ಡ ರಾಜಕಾರಣಿಗಳು ಬಂದರೆ ಇದು ಏನು ಶಾಪಗ್ರಸ್ತ ಜಿಲ್ಲೆ ಅಂತ ಮೊದಲೇ ಒಂದು ಕಳಂಕ ಇತ್ತು.
ಶಾಪಗ್ರಸ್ತ ಜಿಲ್ಲೆ.
ಅದರಲ್ಲಿ ಬೇರೆ ಇದು ದಿನ ಪ್ರತಿ ದಿನ ನಾವು ಪತ್ರಿಕೆಯಲ್ಲಿ ನೋಡಿದ್ರೆ ಇಲ್ಲಿ ಇಂಥ ಊರು ಖಾಲಿ, ನಾಳೆ ಈ ಊರು ಖಾಲಿ, ಇನ್ನೊಂದು ದಿನ ಈ ಊರು ಖಾಲಿ ಅಂತ ಬರ್ತಾ ಇದೆ ಪೇಪರ್ಗಳಲ್ಲಿ. ಹಿಂಗೆ ಮುಂದುವರೆದ್ರೆ ಹಿಂಗೆ ಖಾಲಿ ಮಾಡ್ಕೊಂಡು ಎಲ್ಲ ಹೋಗ್ತಾರೇನೋ ಅನ್ನೋ ಭಯ ನಮಗೆ ಕಾಡ್ತಾ ಇದೆ.
ಅತಿ ಹೆಚ್ಚು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತನಿಖೆ ಆಗಬೇಕು.
ಅತ್ ಅತ್ ಅತಿ ಹೆಚ್ಚು ಮುಖ್ಯವಾಗಿ ಜಿಲ್ಲಾ ಪೊಲೀ ಪೊಲೀಸು ವರಿಷ್ಠಾಧಿಕಾರಿ ವರಿಷ್ಠಾಧಿಕಾರಿಗಳ ಆಗಿರ್ತಕ್ಕಂಥ ಡಾಕ್ಟರ್ ಕವಿತಾ ಮೇಡಮ್ ಅವರು ಈ ಒಂದು ವಿಚಾರ ಈ ಒಂದು ವಿಚಾರದಲ್ಲಿ ಭಾಳ ಮುತುವರ್ಜಿ ವಹಿಸಿದ್ದಾರೆ.
ಮತ್ತು ಜಿಲ್ಲಾ
ತಾವು ಮುಖ್ಯವಾಗಿ ಇವ್ರನ್ನೆಲ್ಲ ಮುಖ್ಯವಾಹಿನಿಗೆ ಇವಾಗ ತರಬೇಕು ತಾವು ಕೂಡ. ಯಾಕೆಂದರೆ ಇದು ನಿಮ್ಮ ಕರ್ತವ್ಯ, ನಿಮ್ಮ ಜೊತೆ ನಾವು ಇರ್ತೀವಿ. ಯಾಕೆಂದರೆ ನಾವು ಕಾನೂನಿಗೆ ನಾವು ಬೆಲೆ ಕೊಡ್ತಕ್ಕಂಥದ್ದು, ನಮಗೆ ಕಾನೂನು ಮುಖ್ಯ. ಆ ಕಾನೂನು ಅಡಿಯಲ್ಲಿ ಅವರಿಗೆ ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ, ನೀವು ಶಿಕ್ಷೆ ಮಾಡಿ ಖಂಡಿತ. ಅದೇ ಪ್ರಕಾರ ಆ ಕಾನೂನನ್ನ ಮೀರಿ ಅವರೇನಾದರೂ ಉಲ್ಲಂಘನೆ ಮಾಡಿದರೆ ಅವ್ರಿಗೂ ನಿಶ ಅವ್ರಿಗೂ ಅವ್ರಿಗೂ ಕೂಡ ಸಕ ಸರ್ಕಾರದ ಮಟ್ಟ ಮಟ್ಟದಲ್ಲಿ ಶಿಕ್ಷೆ ಆಗಬೇಕು ಅವ್ರಿಗೂ ಕೂಡ.
ಈಗ ಸರ್, ಕಂಪ್ಲೇಂಟ್ಗಳು ಈಗ S K D R D P ವಿರುದ್ಧ ಯಾವುದು ಕಂಪ್ಲೇಂಟ್ ಬಂದಿಲ್ಲ. ಇನ್ನು ಮೇಲೆ ಬಂದರೆ ತಗೊಳ್ಬೇಕು, ಅದರ ಬಗ್ಗೆ ಏನಾದರೂ ಮಾತಾಡ್ತೀನಿ ಅಂತ ಹೇಳಿದ್ರಾ ಪೊಲೀಸ್ ಸ್ಟೇಷನ್ಗಳಿಗೆ?
ಹೌದು ಸರ್, ಇನ್ನು ಮೇಲೆ ಬಂದರೆ ಖಂಡಿತ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇವತ್ತೇ ಮೊದಲ ಕೇಸ್ ದಾಖಲಾಗಿರ್ತಕ್ಕಂಥದ್ದು ನಮ್ಮ ದೇವಮ್ಮ ಅವ್ರ ಕಡೆಯಿಂದದ್ದು. ಹಾಗಾಗಿ ಇನ್ನು ಮುಂದೆ ಹೊರಗಡೆ ಇರ್ತಕ್ಕಂಥ ದಯವಿಟ್ಟು ಇದನ್ನು ನಮ್ಮ ಯೂಟ್ಯೂಬ್ ನೋಡ್ತಾ ನೋಡಿರ್ತಕ್ಕಂಥ ಪ ಪ್ರೇಕ್ಷಕರು ಯಾರು ಯಾರು ಇದ್ದರೆ ದಯಮಾಡಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ತಾವು ಧೈರ್ಯವಾಗಿ ಬನ್ನಿ, ನಿಮ್ಮ ಜೊತೆ ನಾವಿದ್ದೀವಿ. ನಾವು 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 ಕಂಪ್ಲೇಂಟ್ ಮಾಡ್ತೀವಿ, ನಮ್ಮ ಜೊತೆ ಪೊಲೀಸ್ ಇಲಾಖೆ ಇದೆ, ಜಿಲ್ಲಾಧಿಕಾರಿಗಳಿದ್ದಾರೆ, ನಿಮ್ಮ ಜೊತೆ ನಾವು ನಿಲ್ತೀವಿ, ಬನ್ನಿ. ಖಂಡಿತ ನಿಮ್ಮ ಪರವಾಗಿ ನಿಮಗೆ ನ್ಯಾಯ ಕೊಡ್ ಸೂಕ್ತವಾದ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ಈ ಒಂದು ಈ ಒಂದು ವಿಚಾರದಲ್ಲಿ, ಈ ಒಂದು ಹೋರಾಟದಲ್ಲಿ ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಸಹಕರಿಸಿ ನಮ್ಮ ಎಲ್ಲರ ಜನರು. ಓಕೆ.
ಅರ್ಜುನ್ ಸರ್ಗೆ ಮತ್ತು ನಮ್ಮ ಚಾಮರಾಜನಗರದವರಿಗೆ ಎಲ್ಲರಿಗೂ ನಾನು ನಮಸ್ತೆಯನ್ನು ಹೇಳ್ತೀನಿ ಪುನಃ ಒಮ್ಮೆ. ಏಕೆಂತೇಳಿದರೆ ನನಗೆ ಗೊತ್ತಿತ್ತು ಇದು ತುಂಬ ವರ್ಷದಿಂದ ಈ ಥರ ನಡೆದುಕೊಂಡು ಬಂದಿದೆ. ಆದರೆ ಸೌಜನ್ಯ ಪರ ಹೋರಾಟಗಾರರು ನಾವೆಲ್ಲರೂ ಚಾಮರಾಜನಗರದ ಬಗ್ಗೆನೂ ನಾನು ತುಂಬ ಮಾಹಿತಿ ಪಡ್ಕೊಳ್ತಿದ್ದೆ. ಆದರೆ ದೇವಮ್ಮ ಅವರು ಒಮ್ಮೆ ನನಗೆ ಕಾಲ್ ಮಾಡಿದರು ಡಿಸೆಂಬರಲ್ಲಿ. ನಾ ಆ ಟೈಮಲ್ಲಿ ನಾನು ಬ್ಯಾಂಗ್ಳೂರಲ್ಲಿದ್ದೆ. ನಾನು ಆವಾಗ ಅವರಿಗೆ ಹೇಳಿದೆ, ನಾನು ನೆಕ್ಸ್ಟ್ ವೀಕಲ್ಲಿ ಆದರೆ ಬರ್ತೀನಿ ಅಂತ. ಅವರು ತುಂಬ ಅಳ್ತಿದ್ರು ಮತ್ತು ಪ್ರಾಬ್ಲಮ್ ಹೇಳ್ಕೊಳ್ತಾ ಇದ್ರು. ಅವರ ಒಂದು ಮಗನ ಮಗು ಸಮೇತ, ಅದು ಎರಡನೇ ಕ್ಲಾಸ್ ಓದ್ತಾ ಇರೋ ಮಗುನ ಸಮೇತ ಅವರ ಮಗ ಕರ್ಕೊಂಡು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸ್ಕೂಲ್ ಇಲ್ಲ, ನಾಲ್ಕು ತಿಂಗಳಿಂದ ಸ್ಕೂಲ್ ಇಲ್ಲ ಮೇಡಮ್ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಕಾಣೋತ್ತಿಗೆ ನನಗೆ ತುಂಬ ಬೇಜಾರಾಯಿತು. ಓದಿ ಮುಂದಕ್ಕೆ ಬರಬೇಕಾದಂಥ ಮಕ್ಕಳು, ಅದು ಒಂದೇ ಅಲ್ಲ, ಎಷ್ಟೋ ಈ ರೀತಿಯಲ್ಲಿ ಮನೆಗಳು ಬಿಟ್ಟು ಹೋಗಿದ್ರಲ್ಲಿ ಮಕ್ಕಳು ಸಮೇತ ಅವರ ಜೊತೆ ಹೋಗಿರಬಹುದು ಅಂತ ನನ್ನ ನಾನು ತಿಳಿದುಕೊಂಡಿದ್ದೇನೆ. ಮತ್ತು ಆ ವಿಷಯಕ್ಕೆ ನಾನು ನಮ್ಮ ಅರ್ಜುನ್ ಸರ್ ಅವರಿಗೆ ಚಾಮರಾಜನಗರಕ್ಕೆ ನಾನು ಫೋನ್ ಮಾಡಿ ಹೇಳಿದೆ, ನಿಮ್ಮ ಕಡೆ ಅವರು ತುಂಬ ಜನ ಈ ಥರ ಆಗಿದ್ದಾರಲ್ಲ, ದೇವಮ್ಮ ಅನ್ನೋದೊಬ್ಬರು ಸಾಕ್ಷಿಯಾಗಿದ್ದಾರೆ,
ಒಂದು ನಿಮಿಷ ಮಾತಾಡಿ, ಬೇಗ ಮಾತಾಡಿ.
ದೇವ್ ದೇವಮ್ಮ ಅಂತ ಹೇಳೋರು ಒಬ್ಬರು ಸಾಕ್ಷಿಯಾಗಿ ಉಳ್ಕೊಂಡಿದ್ದಾರೆ ನೋಡಿ. ಅವರು Mysore ಲ್ಲಿ ಬಂದುಬಿಟ್ಟು ಈ ಥರ ಅವರ ಮಗಳು ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಮತ್ತು ಕ್ಯಾನ್ಸರ್ ಪೇಷಂಟ್ ಕೂಡ ಅವ್ರು. ನಾನು ಹೋಗಿದ್ದೆ ಅವ್ರನ್ನ ಭೇಟಿಯಾಗಲಿಕ್ಕೆ. ಆವಾಗ ನಾನು ಫೋಟೋ ಸಮೇತ ತಗೊಂಡಿದ್ದೀನಿ, ಅವರ ಪ್ರಾಬ್ಲಮ್ ಏನು ಅಂತ ನಾನು ತಿಳ್ಕೊಂಡಿದ್ದೀನಿ. ಅಲ್ಲಿಂದ ನನಗೆ ಸತ್ಯ ಏನು ಅಂತೇಳಿ ಗೊತ್ತಾಯಿತು. ಆದರೆ ನಾನು ಚಾನಲ್ ಅವರಿಗೆ ಹೇಳಲಿಕ್ಕೆ ಬಯಸೋದು ಏನಂದರೆ, ಇಡೀ ಚಾನೆಲ್ಗಳು ಬಾಯಿ ಬಾಯಿ ಬಡ್ಕೊಳ್ತದೆ micro finance micro finance micro finance ಅಂತ. ಆದರೆ ಆ ರೀತಿಲಿ ಹೇಳಬೇಡಿ. ಯಾವುದೇ ಒಂದು ಚಾನಲಿಗೆ ನಿಮ್ಮ ನಿಮ್ಮ ಚಾನೆಲ್ಗಳಿಗೆ ಒಂದೊಂದು ಹೆಸರು ಇದ್ದೇ ಇರ್ತದೆ ಅಲ್ವಾ? ಈಗ ತಳ್ಳೋ ಗಾಡಿ ಇದೆ ಅಲ್ಲ ಪಾನಿಪುರಿ, ಅದಕ್ಕೊಂದು ಹೆಸರು ಇದ್ದೇ ಇರ್ತದೆ. ಅದೇ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ ಅಂದಾಗ ಅದಕ್ಕೆ ಒಂದೊಂದು ಹೆಸರಿದೆ. ದಯವಿಟ್ಟು ನೀವು ಹೇಳಿ ಎಂತ ಧರ್ಮಸ್ಥಳ ಸಂಘ ಅಂತ ಹೇಳಲಿಕ್ಕೆ ಏನು ಎದ್ಕೊಳ್ಬೇಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಚಾನಲಲ್ಲಿ ಬಾಯಿ ಬಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಮ್ಮ ಯೂಟ್ಯೂಬರ್ಸ್ಗಳಿದ್ದಾರೆ, ಅವ್ರಿಗೆ ಗೊತ್ತಿದೆ ಪೇ ಯಾರೆಲ್ಲ ಬಂದುಬಿಟ್ಟು ಪ್ರಾಬ್ಲಮ್ನ ಹೇಳ್ತಾರೆ, ಅವ್ರ ಹತ್ರ ಕರೆಕ್ಟಾಗಿ ಮಾಹಿತಿ ತಗೊಳ್ತಿದ್ದಾರೆ. ಏನಿಲ್ಲ, ನೀವು ಸುಮ್ಮನೆ ಆದರೂ ಚಾನಲ್ ಚಾನಲ್ ಅಂತ ಹೇಳ್ಕೊಂಡು ಅಲ್ಲಿ ಬಂದುಕೊಂಡು ಊರು ಬಿಟ್ಟೋದ್ರು ಊರು ಬಿಟ್ಟೋದ್ರು, ಯಾವುದರಿಂದ ಊರು ಬಿಟ್ಟೋದ್ರು, ಯಾವುದರಿಂದ ಅಂತ ಗೊತ್ತಾಗಬೇಕಲ್ಲ, ಯಾವುದರಿಂದ ಊರು ಬಿಟ್ಟೋದ್ರು, ಯಾವ ಸಂಸ್ಥೆಯಿಂದ ಬಿಟ್ಟೋದ್ರು. ಸುಮ್ಮನೆ ಬಾಯಿ ಬಡಿತೀರ micro finance micro finance. Madam, ನಾನು ಯಾವುದೇ ಒಂದು ಚಾನಲ್ ಸರ್ಗಳಾಗಲಿ ಮೇಡಮ್ಗಳಾಗಲಿ ಅವರಿಗೆ ನಾನು ಹೇಳೋದಿಷ್ಟೇ, ಯಾವ ಸಂಘದಿಂದ, ಯಾವ ಸಂಸ್ಥೆಯಿಂದ, ಯಾವ ಮೈಕ್ರೋ ಫೈನಾನ್ಸಿಂದ ಅಂತೇಳಿ ಬಾಯಿ ಬಿಟ್ಟು S K D R D P B C trust Dharmasthala Sangha ಅಂತ ಬಾಯಿ ಬಿಟ್ಟು ಹೇಳೋದಿದ್ರೆ ಚಾನಲಲ್ಲಿ ಮಾತಾಡಿ, ಇಲ್ಲ ಅಂತೇಳಿದರೆ ಸುಮ್ಮನೆ ಇರಿ.